Koppal, we are coming.
Hi hello friends, ನಾನು ಮತ್ತು ಮಲ್ಯ ಇನ್ನೊಬ್ಬ ಮಲ್ಯ ಕುಡಿಕಿರಿಂದ ದೇವ್ರಿಗೆ ಹೊಂಟಿದ್ದೀವಿ. ಅನ್ಪ್ಲ್ಯಾನ್ಡ್ ಟ್ರಿಪ್ ಐತಿ. ನಾವು ಏನು ಅನ್ನೋದು ಅಪ್ಡೇಟ್ ಕೊಡ್ತೀವಿ ಮುಂದಿನ. ಮಲ್ಯ ಹಾಯ್ ಹೇಳು.
We are coming, we are going to Koppal now. We are ready.
ಅಜ್ಜನ ಜಾತ್ರೆ.
ಅಜ್ಜನ ಜಾತ್ರೆಗೆ ಹೊಂಟೀವಿ.
ಚಲೋ.
ರೊಟ್ಟಿ ಮುರಿಲಾಕ.
ಚಲ್ ಬಾಯ್. ನಮ್ಮ ಮಲ್ಯ ಗಾಡಿ ತೆಗಿಯಾಕತ್ತಾನ್ರಿ ಈಗ. ತೆಗದ ಇನ್ನೆಲ್ಲ ಕವರ್ ಎಲ್ಲ ಮಡಿಚಿ ಹಾಕ್ತಾನ. ನಮ್ಮ ಪಯಣ ಇಲ್ಲಿಂದ ಚಲೋ ಆಗ್ತದ. ಹಾಯ್ ಗೈಸ್, ನಮ್ಮ ಮಲ್ಯ ಗಾಡಿ ಹೊಡ್ಯತಾನು, ಇನ್ನೊಬ್ಬ ಮಲ್ಯ ಒಬ್ಬ ಬರೋದನು, ಅವನ ಸಂಬಂಧ ವೇಟ್ ಮಾಡತ್ತಿದೀವಿ. ಬಂದಂದ್ರ ಮತ್ತ ನಮ್ಮ ಪ್ರಯಾಣ ಚಾಲನ.
ಯಾಕೆ ಲೇಟ್ ಮಾಡಿದಪ್ಪ ಅಂತಂದ್ರ ರಾತ್ರಿ ದೌಡ್ ಮಲ್ಕೊಲಿಲ್ಲ ಅಂತವ.
ಹಾ, ಅವ್ನು 108 ಕಾರಣಗಳು ಹೇಳ್ತಾನ ಬಂದ್ಮೇಲೆ ಕೇಳ್ರಿ ಎಲ್ಲರೂ. ಆರಾಮ್ ಇದ್ದಿದ್ದಿಲ್ಲ, ಅದಿದ್ದಿದ್ದಿಲ್ಲ ಅಂತ ಹೇಳ್ತಾನು. ನಮ್ಮಲ್ಲಿಯವ್ರ ಗಾಡಿ ಹೊಡ್ಯತ್ತಾರು, ಭಾಳ ಚಲೋ ಹೊಡಿತಾನ ಗಾಡಿ, ಸಮಾಧಾನಲ್ಲೇ ಸಂಭಾಳಿಸಿ ಕರ್ಕೊಂಡು ಹೋಗಿ ಬರ್ತಾನತ್ತ. ಅದಕ್ಕ ಹ್ಞೂ ಅಂದೀವಿ ನಾವು. ಸ್ಮೈಲ್ ಕೊಡು ಹೇಳಿರ ಮಲೆ. ಇಲ್ಲೇ ನಿಂತಾನ, ಇಲ್ಲೇ ನಿಂತಾನ, ಇಲ್ಲೇ ನಿಂತಾನ, ಇಲ್ಲೇ ನಿಂತಾನ, ಇಲ್ಲೇ ನಿಂತಾನ, ಇಲ್ಲೇ ನಿಂತಾನ,
ಮಮ್ಮ ಪಾರ್ಲೆ ದಾಟಿ ಮುಂದೆ ಬಂದಿಲ್ಲ.
ಇಲ್ಲೇ ನಿಂತಾನ. ಗೈಸ್, ಅಲ್ಲಿ ಬರತ್ತಾಳ ನೋಡ್ರಿ ಈಕಿನ ಮಲ್ಯ ತಂದಿಸಿ. ಆ
ಸರಿ ಮಗನ.
ಬಂದಪ್ಪ ಊರುಂಡಾಳಿ ಮಗ.
ಪದೇಶ್ವರ ಹರ ಹರ ಮಹಾದೇವ.
ಈಗ ಚಾಲೋ ಆತ್ ನೋಡ್ರಿ ನಮ್ದ.
Hero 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 ಬಂದಾನಲ್ಲಿ ಹೀರೋ.
hero hero ಬಂತ್. ಪುರಿ ಪುರಿ ಹತ್ರ ಇವನ ಹೆಸರ. ಇವ್ರ ಅಪ್ಪಾಗ 14ನೇ ಮಗ ಇವ, ಅದಕ್ಕೆ ಇವ್ನ್ ಪುರಿ ಅಂತ ಹೆಸರು ಇಟ್ಟಿದ್ವಿ.
ಹಾಫ್ ಪುರಿ ಫುಲ್ ಪುರಿ.
ಅಲ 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 ಗಿಚ್ಚಿ ಗಿಲಿ ಗಿಲಿ.
ಮಾಮ ನಾಷ್ಟಕ್ಕೆಲ್ಲ ಚಲೋ ಅಂತಲ್ಲ ಹೇಳು.
ನಾಷ್ಟ ಈಗ ಸದ್ಯಕ್ಕೆ ಎಲ್ಲಿಲ್ಲ.
ತುಮಕೂರು ರೋಡಿನ ತುಮಕೂರ್ದಾಗ ಚಲೋ ಸಿಗುತ್ತೆ ನಾಷ್ಟ.
ತುಮಕೂರ್ದಾಗ.
ಮಾಡ್ಬೇಕು ಈಗ ಇದನ್ನ ಹೇಳಂಗ ಇದನ್ನದ.
ನಮ್ಮ ಪಯಣ ಅಜ್ಜದನ ಕಡೆಗೆ, ಅಜ್ಜನ ಜಾತ್ರೆಗೆ ಹೊಂಟಿದೀವಿ. ಮನ್ಯಾಗ ಏನೇನೋ ಹೇಳ ಬಂದೀವಿ ಒಟ್ಟ. ಇದು ನೋಡ್ರಿ ಟೈಮ್ ಎಷ್ಟಾಗೈತಿ ಈಗ? 7:15 ಆಗೈತಿ. ಈ ರೇಂಜ್ ಫಾಗ್ ಐತಿ ನಾವು.
ಹಂಗ ಹೋಗ್ಬೇಕು ನಾವು.
ಬೆಂಗಳೂರು ಬರ್ತಾ ಬರ್ತಾ ಏನು ಊಟಿಗೇನು ಕಮ್ಮಿ ಇಲ್ಲ ಅಂತ ಅನ್ಸ್ಲಾತ್ರಿ ಅದ್ರಾಗ ಮತ್ತೆ ಕಟ್ಟ ಕಟ್ಟ ಮಾಡೋದು.
ನಮ್ ಅಪರೂಪಕ್ಕೆ ಎದ್ದು ಹೊರಗೆ ಬಂದಿದೀವಿ. ಇವ್ರಿಬ್ರು ಕುಡಿಕಿರ ನನಗೆ ಏನ್ ಬೇಕು ಅದ ಮಾತಾಡತ್ತಾರ್ರಿ.
ಮತ್ತೆ
ವ್ಯಾಲ್ಯೂನೇ ಇಲ್ಲ, ರೆಸ್ಪೆಕ್ಟೇ ಇಲ್ಲ,
ಅಲ್ಲ,
ಎದ್ದು ಬರ್ಬೇಕು ನಾವು ಕರ್ದಾಗ ಎದ್ದು
ಅನ್ರೆಸ್ಪೆಕ್ಟ್,
ಹೆಂಡ್ರ ಮಕ್ಕಳ ಮನ್ಯಾಗಿಲ್ಲ, ಅದಕ್ಕ ಬಂದಾಳ ಈಕಿ.
ಬರ್ಬೇಕು.
ರೆಸ್ಪೆಕ್ಟನೇ ಇಲ್ಲ, ಅನ್ರೆಸ್ಪೆಕ್ಟು.
ಎದ್ದು ಬರ್ಬೇಕು.
ಅಲ್ಲೇನು ಒಳಗ್ ಕೂತಲ್ಲ ನಾವು ಪುರಿ ಭಾಳ ಮಾತಾಡತ್ತ ನಾವ.
ನಾ ಒಟ್ಟ ಮಾತಾಡ್ದಲ್ಲ, ನನ್ನ ಜೀವನದಾಗ ಮಾತಾಡೋದು ಬಂದ್ ಮಾಡೀನಿ.
ಜೀವನದಾಗ ಮಾತಾಡೋದು ಬಂದ್ ಮಾಡ್ಯಾನು, ಬಟ್ ಬ್ಯಾರೆ ಚಲೋ ಮಾಡ್ಯಾನ ನಾವು.
ಎಲ್ಲ ಮುಹೂರ್ತ ಮಾಡಿದವ ನೀನು ನಿಮ್ಗೆ.
ಇವ್ರು ಒಂದೊಂದ್ ನಡ್ಬರ್ಕ್ ಹಂಗಂಗ ಆರಿಸ್ತಿರ್ತಾರೋ, ಇರ್ಲಿ ಅಡ್ಜಸ್ಟ್ ಮಾಡ್ಕೋರಿ, ಏನ್ ಮಾಡಕ್ ಆಗಂಗಿಲ್ಲ.
ಆಟ
ನಾವ ಬೆಂಗಳೂರದಿಂದ ಈ ಕಡೆ ತುಮಕೂರ್ ಕಡೆ ಹೊಂಟಿದೀವಿ. ನಾವ್ ಎಲ್ಲಿ ಊಟಿಗೆ ಹೊಂಟಿದೀವೋ ಎಲ್ಲಿ ಹೊಂಟಿದೀವೋ ಒಂದು ಗೊತ್ತಾಗೋದ. ಆ ನಮನಿ ಪಾಕೆಟ್ ಅದೈತ್ರಿ ಇಲ್ಲರೇ.
ಮಂಜು ಮಂಜು ಚುಮ್ಮು ಚುಮ್ಮು
ಊರ್ ಬರೋಣ ಒಂದ್ ಜರ ಅಂಜಿ ಅಡಾಗಲಾಗಲ ಐತಿ. ಊರ್ ಹೋದ್ರೆ ಮತ್ತೆ ಬಂದ್ ಹಿಡ್ದ ಮಾಡ್ಲಾಯ್ತು.
ಹಾ ಅನ್ಸತೈತಿ ಊರಿಗೆ ಬಂದ್ ಕೂಡ್ಲೆ. ಮತ್ತ ಊರ್ ಇಲ್ಲ ಅಂದ ಮೇಲೆ ಮತ್ತೆಲ್ಲ ಚಾಲೋನ ಹಂಗ
ಮತ್ ಕಾಣ್ತದೆ ಕನಕಿಲ್ಲ.
ಕಾಣ್ತಾ ಇಲ್ಲ, ಕಾಣ್ತಾ ಇಲ್ಲ, ಕಾಣ್ತಾ ಇಲ್ಲ. ಇಲ್ಲಿ ಒಂದ್ ತಾಸು ನಿದ್ದೆ ಮಾಡಿದೇನ್ರಿ. ಅಣ್ಣಗಳ ಗಾಡಿಗಳು ಹೊಡ್ಯಾತಾರ. ನಿದ್ದೆ ಭಾಳ ಜೋರ್ ಬಂದಿದ್ದು. ಬೆಳಗು ಮುಂಜಾನೆ 3ಕ್ಕೆ ಎದ್ದಿದ್ವಿ. ತ್ರಾಸ ಭಾಳ ಆಗತ್ತಿತ್ತು. ಅನಾಂತೆ ಒಂದ್ 2 ತಾಸು ನಿದ್ದೆ ಮಾಡಿ ತೆಗದ್ನಿ. ಇಬ್ಬರು ನಮ್ ಡ್ರೈವರ್ಗಳೇನ ನಿದ್ದೆ ಮಾಡಿಲ್ಲ ಏನಿಲ್ಲ, ಮಸ್ತ್ ಫಸ್ಟ್ ಕ್ಲಾಸ್ ಗಾಡಿ ಹೊಡೆದಾರು. ಇನ್ನೊಂದ್ 60 ಕಿಲೋಮೀಟರ್ ಐತಿ. ಸಮುದ್ರ ಸಮುದ್ರ ಐತ್ರಿ ಹಿಂದ ಮಣಗಂಡ ಗಿಚ್ಚಿ ಗಿಲ್ಗಿಲಿ. ನಮ್ಮ ಹುಡುಗ ಹೇಳಿತು ಸಮುದ್ರ ಐತೆ ತಂದಿಸಿ ಗಾಡಿ ತರಿಸ್ಕಿರಿಂದ ಸಮುದ್ರ ವೀಕ್ಷಣೆ ಮಾಡತ್ತೀವಿ. ನಮ್ಮ ಮಲ್ಲಿಕಾರ್ಜುನ್ ಡಂಗಿಯವರು ಈ ಕಡೆ ಹೊಳಬೇಕಾಗಿ ಸವಿನಯ ಪ್ರಾರ್ಥನೆ.
ಮನಮೋಹಕರ ದೃಶ್ಯ ನೋಡಾಕೆಡ ಕಣ್ಣು ಸಾಲವಲ್ಲ ಅಂತೇಳಿ ನಾ ಚಸ್ಮಾ ಹಾಕೊಂಡಿನಿ.
ಇವು ಅಂತಂದಾನು, ಬಟ್ ಹಾಕೊಂಡಿಲ್ಲ, ಎದೆ ಹಾಕೊಂಡಾನು.
ಅದು ಕ್ಲಿಯರ್ ತೋರ್ಸೋದು.
ನಮಗ ಹಾದಿ ಗೊತ್ತಿಲ್ಲ ಅಂತೀರಿ ಇವ್ರಿಗೆ. ನನ್ನ ಮೊಬೈಲ್ ಇಸ್ಕೊಂಡ್ಕಿರಿಂದ ಗೂಗಲ್ ಮ್ಯಾಪ್ ಹಚ್ಚಾರು. ಒಟ್ಟ ಕಿಮ್ಮತ್ತನೇ ಇಲ್ಲ, ರೆಸ್ಪೆಕ್ಟನೇ ಇಲ್ಲ, ಅನ್ರೆಸ್ಪೆಕ್ಟು ಒಟ್ಟ.
ಊರಿಗೆ ಹೋಗೋಣ, ರಿಚಾರ್ಜ್ ಮಾಡ್ಸತ್ತಪ್ಪ.
ಅದನ್ನ ಹಿಡಿವೆ ಮಾಡೋದು.
ಅದನ್ನ ಮಾಡಾತನ ನೋಡ ನನ್ನ ಬಂಗಾರಿ.
ಹೊಸಪೇಟೆ, ಬಳ್ಳಾರಿ, ಹುಬ್ಬಳ್ಳಿ ಅದಾವ.
ಇಲ್ಲಿ ಇಲ್ಲಿ
ಹೆಂಗ್ ಒಳಗ್ ಹೊಂಟಿವ್ ನೋಡ್ರಿ.
Wow, so nice. ಈ ತೂತದಿಂದ ಈಗ ನಾವು ಹೊರಗೆ ಬರತ್ತಿದೀವಿ, ಬಂದೀವಿ.
ಹೊರಗ್ ಬಂದೆವು. ರಿಬರ್ತ್ ರಿಬರ್ತ್.
ಸರಾಸರಿ ಸುಮಾರು ಒಂದು 10ರಿಂದ 11 ವರ್ಷದ ಎಕ್ಸ್ಪೀರಿಯನ್ಸ್ ಇದೆ ಸರ್.
ಈ ಎಕ್ಸ್ಪೀರಿಯನ್ಸ್ ನಲ್ಲಿ ನಿಮಗೆ ಒಳ್ಳೆ ಒಳ್ಳೆಯ ಎಕ್ಸ್ಪೀರಿಯನ್ಸ್ ಯಾವ್ದು ಅಂದ್ರೆ ಮನುಷ್ಯ ಹತ್ತಿರ ಆದಂತ ಮನುಷ್ಯ ಇದು ಯಾವ್ದು?
ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂದ್ರೆ ಸರ್, ದಿನ ನಾವು ಸ್ಟೇರಿಂಗ್ ಮೇಲೆ ಕೂತಾಗ ನಮಗೆ ಎಕ್ಸ್ಪೀರಿಯನ್ಸ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಇರ್ತೈತಿ ಸರ್.
ಒಟ್ಟ ಕೈಯಾಗ ಸ್ಟೇರಿಂಗ್ ಬೇಕು,
ಕೈಯಾಗ ಸ್ಟೇರಿಂಗ್ ಬಿಟ್ಟು ಒಂದ್ ಕೈಯಾಗ ಗೇರ್, ಒಂದ್ ಕೈಯಾಗ ಸ್ಟೇರಿಂಗ್ ಅಳಿಗಾಡ್ಸ್ಕೊತಿರ್ಬೇಕು ಸರ್.
ಒಟ್ಟು ನಿಮಗೆ ಗೇರ್ ಅಳಗಾಡ್ಸ್ಕೊತಿರ್ಬೇಕು ನಿಮಗೆ
ಇಲ್ಲಾಂದ್ರೆ ಮನಸ್ಸಿಗೆ ಸಮಾಧಾನ ಇರೋದಿಲ್ಲ.
ಸಮಾಧಾನ ಇಲ್ಲ.
ತುಂಬಾ ಒಳ್ಳೆಯ ಅಭಿಪ್ರಾಯ. ಮತ್ತಪ್ಪ ಮುಂದ ಬರೀ ನೀವು ಮನೆತನದವ್ರು ಎಲ್ಲಾರು ಇದಕ್ಕ ಬೇನೈತಿರ.
ನಮ್ ದಗದನ ಹುಟ್ಟು ದಗದನ ಅದಾವ್ದು, ಹುಟ್ಟು ದಗದನ ಅದಾವ್ದು.
ಇವ್ ಹೊಡಿತಾನ ಗಾಡಿ, ಇವ್ರ ಅಪ್ಪ ಹೊಡಿತಾನ, ಇವ್ರ ತಮ್ಮ ಹೊಡಿತಾನ, ಇವ್ರ ಕಾಕ ಹೊಡಿತಾರ, ಎಲ್ಲಾರು ಬರೀ ಗಾಡಿನ ಹೊಡಿತಾರ್ರಿ ಇವ್ರು.
ಒಟ್ಟು ಗಾಡಿ ಹೊಡಿದೇನ ದಗದ್ರಿ ನಮ್ದು.
ಅವನವ್ರ ಬರೀ ಇದಕ್ಕ ನಿಂತಾರ ಇವ್ರು ಸೊಳ ಮಕ್ಕಳು ಒಟ್ಟ.
ಇವ್ರಪ್ಪ ಒಟ್ಟ ಗೇರ್ ಕೈಯಿಂದ ಬಿಟ್ಟಿಲ್ಲ.
ಅದಕ್ಕ ಇವ 14ನೇ ನಾವು.
ಈ ಡ್ಯಾಮ್ ಈ ಕಡೆ ಕಾಣಿಸುತ್ತೆ ನೋಡು ಪೂಜಾ.
ಈಗ ಡ್ಯಾಮ್ ಮಾತಾಡಬೇಡ, ಗಾಡಿ ಬಗ್ಗೆ ಮಾತಾಡಿ, ಈಗ ಡ್ರೈವರ್ ಬಗ್ಗೆ ಮಾತಾಡ ಅಷ್ಟ. ಇವ್ರ ಅಪ್ಪ ಭಾಳ ಹೊಡೋದ್ರಿ ಗಾಡಿ, ಹೊಡೋದು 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 ಹೊಡೋದು.
ಆದ್ರೂ ಏನೈತ್ ನೋಡ್ರಿ, ನಿಮ್ಮ ಅಪ್ಪ ಮಾಡಿದಂತ ಫಿಗರ್ ತಯಾರು ಮಾಡೋದಾಗ್ಲಿಲ್ಲ ಅಂತ.
ಅದು ಭಾಳ ತ್ರಾಸ ಐತ್ರಲ್ಲ.
ತ್ರಾಸ್ ತಗೊಂಡ್ ಮಾಡ್ಯಾರ್ರಿ. ನೀವು ತ್ರಾಸ್ ತಗೊಂಡಿರ್ಕರ್ರಿ, ನಿಮ್ಮಂಗ್ ಬಂದಿಲ್ರಿ ಅದು.
1 2 3 4 5 7 ಕರೋಡ್ ಅಂದ್ಬಿಟ್ಟನಲ್ಲಿ.
ಜರ ಫಾಲ್ಟ್ ಐತ್ರಿ ಅದು.
ಇವ್ರ 2 ಕರೋಡ್ ಐತ್ರಿ ಒಟ್ಟ, ಇವ್ರದ್ದು 14 ಕರೋಡ್ ರೀ.
ಇಲ್ಲ ಎಲ್ಲ ಗೇಟ್ ಕಾಣ್ತಾವ.
ಇನ್ನ 5 ಕಿಲೋಮೀಟರ್ ಉಳಿತ್ರಿ ಮಠ.
ದೇವಿ ಸವಾರಿ.
ನಿಲ್ಲೋ
ತಡಿಯೋ ಲಾಗರ್ ಏನೋ ಮಾಡಕ್
ನಮ್ಮ ಮಲ್ಲೋಣ ಗೂಗಲ್ ನೋಡಕತ್ತನ್ರಿ, ಏನ ಹಾದಿ ಗೊತ್ತಾಗೈತಿ, ಬಟ್ ಮಠ ನೋಡ್ರ ಒಂದ್ ತಾಸ್ ತೋರ್ಸದೈತಿ ನಮಗ ಅಟ್ಟ.
ಏ ಹಾದಿ ಗೊತ್ತಾಗೈತಿ, ಹಾದಿ ಗೊತ್ತಾಗೈತಿ, ಒಳಗಿನ ಹಾದಿ ಐತಿ ಅದು.
ಒಳಗಿನ ಹಾದಿ ಐತತ್ ನೋಡ್ರಿ. ಗೂಗಲ್ ನಂಬ್ಯಾನ ಅಣ್ಣ, ಒಯ್ದು ಮಠಕ್ಕೆ ಕರ್ಕೊಂಡು ಹೋಗ್ಬೇಕಷ್ಟ ನಮ್ಮನ್ನ.
ಅಡ್ಡ ದಾರಿ ಹಿಡ್ದ ಮಠಕ್ಕೆ ಹೊಂಟಿವಿ.
ಹಂಗೆಲ್ಲ ಮಾಡಬೇಡ್ರಿ. ನಮ್ಮ ಮಲ್ಲೋಣ ಒಟ್ಟು ಬರೇ ಹಲ್ಕಿಸ್ಕೋತ ನಿಂತಾರು, ಏನೂ ಹೇಳಕ್ ತಯಾರಿಲ್ಲ ಅವ್ರು.
ಇವತ್ತ ರಶ್ ಇರಂಗಿಲ್ಲ, ನಾಳೆಗೆ ಫುಲ್ ಸಿಕ್ಕಾಬಿಟ್ರಿ ರಶ್ ಇರ್ತೈತಿ. ಯಾಕಂದ್ರೆ ನಾಳೆ ರಥೋತ್ಸವ ಐತಿ. ಸಿದಾನ
ಹಾ ಸೀದಾ ಒಟ್ಟಿಗೆ ರೋಡ್ ಬಿಡ್ಬೇಡ.
ಈಗ ನಾಳೆ ದಿವಸ ಒಡ್ನ ತಂದು ಪೆಂಡಲ್ ಬೈಲತ್ತಾರ
ನಾಳೆ ಈಗ ಚಾಲ ಆಗೈತಿ ಅಜ್ಜನ್ ಜಾತ್ರೆ. ನಾಳೆ ಹಿಡ್ದು ಚಾಲೋ, ಇವತ್ತಿನ ಹಿಡ್ದು ಚಾಲೋ. ಆಕ್ಚುಲಿ ನಾಳೆ ದೊಡ್ಡ ಪ್ರಮಾಣದಾಗ ಆಗ್ತೈತಿ.
ನಾಳೆ ತೇರೈತಿ.
ನಾಳೆ ತೇರದ. ಆಹಾಹಾಹಾಹಾ, ಏನ್ ಆನಂದ.
ರೈಟ್ ಸೈಡ್ ಮಾಮ, ಇಲ್ಲೇ ಇಲ್ಲೇ ಐತಿ ಮಠ.
ಮಟನ ಇಲ್ಲ ಐತೆ.
ಹಾ, ಇಲ್ಲೆಲ್ರ ಪಾರ್ಕ್ ಮಾಡ್ಬೋದು ನೋಡಿ.
ಆಹಾ, ನಾಟಕ ಅಂತೂ ಹಾಕ್ಯಾರ್ರಿ.
ಏರ್ಸ್ಲೇನ್ ಇಲ್ಲೇ ಅಂಗಡಿ ಮುಂದೆ ಗುಡ್ಡ. ಈ ಗಾಡಿ ಹೊಂಟತ್ತ ಇಲ್ಲ.
ಓಲೆ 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 ಮಲ್ಲು, ಸಮಾಧಾನಲೆ ಓಲೆ.
ಒಳಗ್ ಬಿಡಂಗ್ ಕಾಣಂಗಿಲ್ಲ ಅಂದ್ರೆ ಪಾರ್ಕಿಂಗ್ ಇರ್ಬೇಕು.
ಮಧುವನಗಿತ್ತಿ ಹೆಂಗ್ ರೆಡಿ ಆಗೈತ್ ನೋಡ್ರಿ. Koppal ಊರ
Gavisiddheshwara Ayurvedic medical college.
ಇಲ್ಲಿ ಐತ್ಲೆ ಪಾರ್ಕಿಂಗ.
Gavisiddheshwara ಮೆಡಿಕಲ್ ಕಾಲೇಜ್.
ಇದ್ ನೋಡ್ರಿ, ಈ ಕಡೆ ಪಾರ್ಕಿಂಗ
ಈ ಕಡೆ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಯಾರು. ಗಾಡಿ ನಾವು ಇಲ್ಲೇ ಪಾರ್ಕ್ ಮಾಡ್ಬೇಕು.
ಹೆಚ್ಚ ಇದನ್ ಮಾಡ್ಯಾರು.
ಈಗ ಶತ ಫೋನ್ ಹಚ್ಬೇಕು. ಎಲ್ಲಿರಿ, ಎಲ್ಲಿ ಹೋಗಿರಿ? ಎಷ್ಟರಿ ಫೋನ್ ಹಚ್ಚೋದು ನಿಮ್ಗೆ? ಎರಡು ಸಲ ಫೋನ್ ಹಚ್ಚಿನಿ.
ಗವಿಸಿದ್ಧೇಶ್ವರ ಮಠಕ್ಕೆ ಬಂದಿದೀವಿ. ನಮ್ಗೆ ಇವರೆಲ್ಲ ಗೈಡ್ ಮಾಡತ್ತಾರ ಹುಡುಗರ. ನಿನ್ನ ಹೆಸರೇನಪ್ಪ? ದಯಾನಂದ್. ನಿನ್ನ ಹೆಸರು? ಅಭಿಷೇಕ. ನಿಂದ? ಸೌರವ್. ಅವ್ರಿಬ್ರು ಇನ್ನ ಇಬ್ಬರು ಮಂದಿ ಹುಡುಗರು ಅದಾರ, ಅವ್ರು ನಾಚಕತ್ತಾರು. ಇವ್ರ ಹೇಳ್ರು ಇವತ್ತೇನೋ ಏನೈತಿ ಇವತ್ತು ಉತ್ಸವ ಉಚ್ಚಯ ಐತತ್ತ ಏನೋ ಆಮೇಲೆ ನಮ್ಗೆ ಗೈಡ್ ಮಾಡತ್ತಾರ. ಇಲ್ಲಿ ಇಲ್ಲಿ ಹೋಗ್ರಿ, ನಾವು ಫಸ್ಟ್ ಟೈಮ್ ಬಂದಿದೀವಿ ಇಲ್ಲಿ. ಅಣ್ಣಗಳ ನಮಗ ಸಪೋರ್ಟ್ ಮಾಡತ್ತಾರ.
ಈ ಕಡೆ ಬೇರೆ ಏನ್ರಿ?
ಮುಂದೋಗು.
ಚಪ್ಪಲ್ ಬಿಡಾಕ ವ್ಯವಸ್ಥೆ ಇಲ್ಲಿ ಒಳಗ್ ಮಾಡ್ಯಾರತ್ತ, ಅತಿ ಅದ್ಭುತ.
ಮಲ್ಲು ಇಲ್ಲೇನು?
ಏ ಮಲ್ಲು.
ನಮ್ಮ ಲಾಗನ್ ಇದು.
ನೋಡ್ರಿ, ಅಂತೂ ಇಂತೂ ನಾವು ಮಠಕ್ಕೆ ಬಂದೀವಿ. ಮಠ ಭಾಳ ಶಿಸ್ತು ಕಟ್ಟ್ಯಾರು, ಭಾಳ ಚಂದ ಐತಿ ಮಠ. ಎಲ್ಲರೂ ಬಂದು ಒಂದ್ಸತಿ ಮಠ ನೋಡ್ಬೇಕು.
ಸಂಜೆಕ ಆರ್ತಿ ಮಸ್ತ್ ಇರ್ಬೇಕು.
ಎಲ್ಲರೂ ಒಂದ್ಸತಿ ಮಠಕ್ಕೆ ಬಂದು ನೋಡಬೇಕು. ಮಠ ಎಲ್ಲ ಶಿಸ್ತು ಶಿಸ್ತು ಇಟ್ಟಾರೆಲ್ಲ, ಎಷ್ಟು ಕ್ಲೀನ್ ಇಟ್ಟಾರು. ನಮ್ಮ ಮಠಗಳೆಲ್ಲ ಹಿಂಗೆ ಬೆಳಿಬೇಕ್ರಿ. ನೋಡ್ರಿ, ಇಲ್ಲಿ ಸ್ವಾಮಿಗಳು ಅದಾರ. ಇಲ್ಲಿ ಅವ್ರ ದರ್ಶನಕ್ಕೆ ಎಷ್ಟು ದೊಡ್ಡ ಲೈನ್ ಹತ್ತೈತೆ ಇಲ್ಲಿ ನೋಡ್ರಿ.
ಅಜ್ಜಿ ವಯಸ್ಸು ಎಟ್ರಿ? 78. ಅಜ್ಜನ ದರ್ಶನಕ್ಕೆ ಮ್ಯಾಲ ಹೊಂಟ್ರಿ? ಇದು ಯಾವ ಟೆಂಪಲ್ ರೀ? ಕೈ ತೆಗಿ ಮೇಲೆ ಮೇಲೆ ಕರೆಕ್ಟ್.
ಹಂಗಾಗಿ ಮಠ
ಮಲೆ ಗುಡಿ ನೋಡಿ ನಿನಗ ಹೆಂಗ್ ಫೀಲ್ ಆಗತೈತಿ?
ಹೆಂಗ ಫೀಲ್ ಏನ್, ಇದು ನಮ್ಮ ಸ್ವಂತ ಮಠಕ್ ಬಂದಂಗ ಅನ್ಸಲ ಐತಿ. ನಮ್ಮ ಸ್ವಾಮಿಗಳ ನಾವು ಬರ್ತಿದ್ದಂಗ ಸ್ವಾಮಿಗಳು ನಮ್ಗೆ ಎದುರಿಗೆ ಬಂದ್ರು, ನಮ್ಗ ಧನ್ಯ ಆತ್.
ಹಾ
ನಮ್ಮ ಜೀವನ ಪಾವನ ಆಗಿಬಿಡ್ತು,
ಇಲ್ಲೊಂದು ಪಾಸಿಟಿವಿಟಿ ಐತಿ ಈ ಪ್ಲೇಸ್ದಾಗ.
ಜೀವನ ಪಾವನ ಆಗಿಬಿಡ್ತು.
ಅಲ್ಲಿ ಏನ್ ಪ್ರದಕ್ಷಿಣೆ ಹಾಕಿ ಅಲ್ಲಿ ಏನ್ ಗರ್ಭಗುಡಿಗೆ ಏನು ಹೋದಿಲ್ಲ ಅಲ್ಲಿ ಮುಂದ, ಆ ಗರ್ಭಗುಡಿ ನೋಡಿದ ಬಳಿಕ ಮನಸ್ಸಿನಾಗ ಅನಿಸ್ಬಿಡ್ತೈತೆ ಅದು ಏನೋ ಒಂದು ಪಾಸಿಟಿವಿಟಿ ಇಲ್ಲಿ ಐತಿ ಅಂತ.
ಹಾ
ಭಗವಂತ ಅದಾನಂತ ಅನ್ನೋದು ತಿಳ್ಕೊಳಕ್ ಸುತ್ತಮುತ್ತ ನೋಡ್ರ ಜನ ನೋಡ್ರಿ ಗೊತ್ತಾಗ್ತೈತ್ರಿ ಭಗವಂತ ಇಲ್ಲೇ ಅದಾನಂತ. ಇದು ನಮ್ಮ ಅನಿಸಿಕೆ ಐತ್ರಿ. ಅಣ್ಣನ ಕೈಲನ್ನ ಎಕ್ಸ್ಪ್ಲೇನ್ ಮಾಡಿಸ್ಕೊ ಹೆಂಗಿರ್ತೈತಿ ಏನು.
ಕಟ್ಯಾರತ್ತಿದ ಅನ್ನಪೂರ್ಣೇಶ್ವರ ಗುಡಿ.
ಅನ್ನಪೂರ್ಣೇಶ್ವರಿ ಗುಡಿ.
ಅದೇನೋ ಕೈಲಾಸ ಮಂದಿರ ಹೊಸಾದ ನಿರ್ಮಾಣ ಮಾಡತ್ತಾರ ಈಗ. ಆಮೇಲೆ ಇಲ್ಲಿ ಮುಂದೆ ನಿಮಗೆ ಆಮೇಲೆ ಒಂದು ಫುಟೇಜ್ ಹಾಕ್ತಿವಿ. ಇಲ್ಲೇ ಡೈಲಿ ಫಂಕ್ಷನ್ ಆಗ್ತೈತಿ. 15 ದಿವಸಗಟ್ಲೆ ಜಾತ್ರೆದು ಇದನ್ನ ಇರ್ತೈತಿ ವ್ಯವಸ್ಥೆ. ಭಾಳ ಅಂದ್ರೆ ಭಾಳ ಚಂದ ವ್ಯವಸ್ಥೆ ಮಾಡ್ಯಾರು. ಕಣ್ಣು ತುಂಬಾತಾವ ನಮ್ಮ ಅಂತ್ರ ಅಷ್ಟು ಚಂದ ವ್ಯವಸ್ಥೆ ಮಾಡ್ಯಾರು. ಹುಡುಗ ಭಾಳ ಚಲೋ ಇನ್ಫಾರ್ಮೇಶನ್ ಕೊಟ್ಟಾನು. Thank you, thank you so much.
ಇನ್ನ ಮುಂದ್ಗಡೆ ಬನ್ನಿ, ನಾವಿನ್ನ ಹೇಳ್ಕೊಡ್ತೀವಿ.
ಇಲ್ಲಿ ರಥೋತ್ಸವ ಇದು ಗ್ರೌಂಡ್ ಐತ್ರಿ, ಇದು ಮಠದ ಗ್ರೌಂಡ. ಆಮೇಲೆ ಇಲ್ಲೆಲ್ಲ ದಾಸೋಹ ಐತಿ. ಇದೊಂದು ಬಿಲ್ಡಿಂಗ್ ಎಲ್ಲ ಪೂರ ದಾಸೋಹ ಐತಿ, ಇಲ್ಲೆಲ್ಲ ದಾಸೋಹ ಐತಿ. ಅದಾದ್ಮೇಲಿಂದ ಇಲ್ಲಿ ಸಂಜೆ ಕಾರ್ಯಕ್ರಮ ನಡಿತಾವ್ರಿ ಈ ಹಬ್ಬ ಈ ಜಾತ್ರೆಯಾಗ. ಈ ಸ್ವಾಮಿಗಳದೆಲ್ಲ ಪ್ರವಚನ, ಮುತ್ಯಗಳ ಪ್ರವಚನ ಎಲ್ಲ ಹೇಳ್ತಾರ ಇದಾರಿ. ಇಲ್ಲೆಲ್ಲ ಮಂದಿ ಕುಣ್ದೈತಿ ನೋಡ್ರಿ. ಇದ್ರ ಮ್ಯಾಲ ಇದು ಏನಿದು ನ್ಯಾಚುರಲ್, ಇದು ನ್ಯಾಚುರಲ್ ಆಡಿಟೋರಿಯಂ ಇದ್ದಂಗ ರೀ. ಇಲ್ಲೆಲ್ಲ ಮಂದಿ ಕುಣ್ದೈತಿ. ಇಲ್ಲಿ ನಮ್ಮ ಒಂದ್ ಎರಡು ಗಿರಾಕಿಗಳು ಕೂತಾವ್ರಿ. ಹಿಂಗ ರಾತ್ರಿ ಎಲ್ಲ ಮಂದಿ ಕುಣ್ದೈತಿ. ಇಲ್ಲೆಲ್ಲ ಸ್ಕ್ರೀನ್ ಹಾಕ್ಯಾರ ಹಿಂದಿನ ಬಾಜು. ಆ ಕಡೆ ಹಿಂದೂ ಕುಂಡೋರ್ ಕುಂಡ್ತಾರ. ಇಲ್ಲಿ ಮ್ಯಾಲ ಇದನ್ನ ಅದಾವ್ರಿ. ಇದೆಲ್ಲ ನೋಡ್ರಿ, ಇದು ನ್ಯಾಚುರಲ್ ಆಡಿಟೋರಿಯಂ ಇದ್ದಂಗ ರೀ. ಇದು ನೀವು ನ್ಯಾಚುರಲ್ ಗಾಳ್ಯಾಗ ಕೂತ್ ಮಾಡಿ ಫಂಕ್ಷನ್ ನೋಡಿ ಮುತ್ಯಾಗಳು ನೋಡಿ ಕಣ್ಣು ತಂಪು ಮಾಡ್ಕೊಳ್ಳೋದಂತ ದಗದೈತ್ರಿ ಇಲ್ಲಿ. ಇದ್ರ ಬಗ್ಗೆ ಪ್ರಶಾಂತ್ ಅವ್ರ ನೀವ್ ಏನ್ ಒಂದ್ ಎರಡ್ ಮಾತು ಮಾತಾಡ್ರಿ, ಹೇಳ್ರಿ.
ಏನಿಲ್ಲ, ಹುಡುಕಿ ನಂಗೆ ಭಾಳ ಆನಂದ ಆಗಿತ್ತು. ನನಗೆ ಮಾತು ಬರವಲ್ಲಾಗ್ಯಾವು ಆ್ಯಕ್ಚುಲಿ. ಯಾಕಂದ್ರ ಇಂಥ ವ್ಯವಸ್ಥೆ ಆಗಲಿ, ಆಮೇಲೆ ಈ ಆಡಿಟೋರಿಯಂ ಆಗಲಿ
ಅಲ್ಲ, ನಾವು ಎಷ್ಟೋ ಮಠಗಳು ತಿರುಗಾಡೀವಿ, ಆದ್ರ ಈ ಮಠದಾಗ ಏನೋ ಸ್ಪೆಷಲ್ ಐತಿ ಒಟ್ಟು
ಒಟ್ಟ ನಿಮ್ ಮನಸ್ಸಿಗೆ ಆನಂದ ಆಗೈತ್ರಿ.
ಆನಂದ ಐತಿ.
ಭಾಳ ಆನಂದ ಆಗಿತ್ತು.
ನಿಮಗ ಮತ್ತೆ ನಿಮ್ಮ ಸಂಬಂಧಿಕರಿಗೆ ಹೇಳ್ಬೇಕು, ಬರ್ಬೇಕು ಅಂತ.
ಇಲ್ಲಿ ಬರ್ಬೇಕಂತ ಪ್ಲಾನ್ ಇಲ್ಲ ಇತ್ತು ಆಕ್ಚುಲಿ. ಬರ್ಬೇಕಂತ ಪ್ಲಾನ್ ಇರ್ಲಿಲ್ಲ, ಬಟ್ ಏನೋ ಮನಸ್ಸಿನಾಗ ಒಮ್ಮೆ ರಾತ್ರಿ 12 ಗಂಟೆ ಮನಸ್ಸಿನಾಗ ಬಂತು, ನಡ್ರಿ ಹೋಗೋಣ ಅಂತೇಳಿ. ಏನೋ ಅವು ಮನಸ್ಸಿನಾಗ ಬಂತು,
ನಮ್ಮ ಮಲ್ಲೂರು ಹೇಳ್ರು ಹೋಗೋಣ ತಂದಿಸಿ ಆ ಮಲ್ಲೂರ್ನ ಕರ್ಕೊಂಡು ಬಂದ್ವಿ.
ಬಂದ್ವಿ.
ಭಾಳ ಅಂದ್ರ ಬಂದ ಕೂಡಲೇ ನಮಗೆ ಅಜ್ಜಾರ ದರ್ಶನ ಆಯ್ತು, ಎಲ್ಲಾನು ಆತು, ಭಾಳ ಸಂತೋಷ ಆಗೈತಿ.
ಭಾಳ ಚಲೋ ಅನಿಸ್ತು.
ಅದಕ್ಕ ತಂಪಂಗಿ ಕೂತಿದೀವಿ. ಬಿಸಿಲಿದ್ರು ಸದ ಇಷ್ಟು ತಂಪು ಗಾಳಿ ಬೀಸಾತೈತಿ ಇಲ್ಲಿ.
ಅನ್ಸತಿಲ್ಲ ಬಿಸಿಲೈತೆ ಅಂತ ಅನ್ಸತಿಲ್ಲ.
ಬಿಸಿಲು ಐತಿ ಅಂತಂದಿಸಿ ಅನ್ಸಾತಿಲ್ಲ. ಭಾಳ ಅಂದ್ರ ಭಾಳ ಚಂದ ಮೇಂಟೈನ್ ಮಾಡ್ಯಾರು ಮಠನ.
ಎಷ್ಟು ನೀಟಾಗಿ ಕ್ಲೀನಾಗಿ ಮಾಡಿ.
ಇಷ್ಟು ಚಂದ ವಾಲಂಟಿಯರ್ ಇಲ್ಲಿ ಹೆಲ್ಪ್ ಮಾಡ್ತಾರೆ, ನಿಮ್ಗೆ ಗೈಡೆನ್ಸ್ ಮಾಡ್ತಾರ. ಹಿಂಗ್ ಹೋರಿ ಅಣ್ಣ, ಹಿಂಗ್ ಹೋರಿ, ಹಿಂಗ್ ಹೋರಿ, ಪ್ರತಿಯೊಬ್ಬರಿಗೆ ಅಣ್ಣ ಅಪ್ಪ ಅಂದಕಿರೋದು ಮಾತಾಡ್ತಾರೋ. ಭಾಳ ಅಂದ್ರೆ ಭಾಳ ಚಂದ ನೀಟ್ನೆಸ್ ಮೇಂಟೈನ್ ಮಾಡ್ಯಾರು. ವಾಲಂಟಿಯರು ಅಷ್ಟ ಪ್ರಾಂಪ್ಟ್ ಆಗಿ ಕೆಲಸ ಮಾಡತ್ತಾರ ಇಲ್ಲಿ. ಸೂಪರ್ ಅಂದ್ರೆ ಸೂಪರ್ ಐತಿ.
ಹೋರಿ ಹೋರಿ, ಈ ಕಡೆ ಬರ್ರಿ. ಅಲ್ಲೇ ಮುಂದೆ ಹೋಗಾರ ದಾರಿ ಬಿಡು.